ನೋಡಿ, ಫುಲ್ 200 ರುಪೀಸ್.
ಬರೀ 200.
ಬೋತ್ ಸೈಡ್ ಲಾಫರ್ ಅಲ್ಲಿ digital print, digital checks
Okay, digital print ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ.
ಇವೆಲ್ಲ ನೋಡಿ.
ಓಕೆ,
ಸೀಸನ್ಗೆ ನಿಮ್ಗೆ ಏನಾದ್ರು ಹೊಸ ಅಂಗಡಿ ಓಪನ್ ಮಾಡಿದ್ರೆ 10,000 ಇಂದ 15,000 ತನಕ ನೀವು ಮಿನಿಮಮ್ ಪರ್ಚೇಸ್ ಮಾಡಬೇಕು. ಮತ್ತೆ ನಿಮ್ಮ ಹತ್ರ EMI facility ನಮ್ಮ ಹತ್ರ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಯಾವ ತರ ಸರ್ EMI ಅಂದ್ರೆ?
3 ತಿಂಗಳಿಂದ ತಗೊಂಡು 9 ತಿಂಗಳ ತನಕ ಸಿಗತ್ತೆ.
ಓಕೆ
ಕಲೆಕ್ಷನ್ 200 ರೂಪಾಯಿಗೆ ನೋಡ್ತೀರಾ?
ಓಕೆ, O China collection
ಇದು ನೋಡಿ China collection with invisible stitching. Stitching ನೋಡಿ ಕಾಣಿಸಲ್ಲ ನಿಮ್ಗೆ.
ಕಾಣಿಸ್.
10 ಅಂಗಡಿಯಲ್ಲಿ ಹೋಗ್ಬಿಟ್ಟು 2,000 3,000 ಸ್ಯಾಂಪಲ್ ನೋಡ್ತೀರಾ.
ಹೌದು,
ಇಲ್ಲಿ ನೋಡಿ ಒಂದ್ ಅಂಗಡಿಯಲ್ಲೇ 3,000 ಸ್ಯಾಂಪಲ್ ಸಿಕ್ಬಿಡುತ್ತೆ.
3000 ಸ್ಯಾಂಪಲ್ ಇದೆ ವೀಕ್ಷಕರು ನೋಡಿ ಕಾಣ್.
ಕ್ವಾಲಿಟಿ ತಗೊಳ್ಳಿ. ಇಲ್ಲಿ ನೋಡಿ ಏನ್ ಕ್ಲೀನ್ ಆಗಿದೆ ಶರ್ಟ್.
ಓಕೆ,
ಇದು ನೋಡಿ ನಿಮ್ಗೆ ಸ್ಟಿಚಿಂಗ್ ಅಲ್ಲಿ ಎಲ್ಲಿನೂ ದಾರ ಬರೋದು ಏನು ಕಾಣಿಸಲ್ಲ.
ಏನು ಇಲ್ಲ. ಓ ಸೂಪರ್.
ಈ ತರ ನಿಮ್ಗೆ ಮಹಾಕಾಲ್ ಡ್ರೆಸ್ ಶರ್ಟ್ಸ್ ಈ ತರ ಡಿಸೈನ್ಸ್ ಅಲ್ಲಿ ಸಿಕ್ಬಿಡುತ್ತೆ.
ಗ್ಯಾರಂಟಿಯಲ್ಲಿ ಕಲರ್ ಅಲ್ಲಿ ಕಲರ್ ಏನಾದ್ರು ಹೋಗುತ್ತಾ ಅಂತ.
ಕ್ವಾಲಿಟಿ ಅಂದ್ರೆ ನಾನು 1000% ಗ್ಯಾರಂಟಿ ಕೊಡ್ತೀನಿ, ನಿಮ್ಗೆ ಏನು ತೊಂದರೆ ಬರಲ್ಲ. ಮಾರ್ಕೆಟ್ ಅಲ್ಲಿ 22 kg rayon ಯಾರು ಕೊಡಲ್ಲ.
ಓಹೋ,
ಇದು ನೋಡಿ ನಮ್ಮ ಹತ್ರ 22 kg rayon.
ಓ ರಿಯಾನ್ ರಿಯಾನ್ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಮತ್ತೆ ನೋಡಿ ಹೆಂಗಿದೆ ಇದು, ರಿಯಾನ್ ತರ ನಿಮ್ಗೆ ಅನ್ಸಲ್ಲ ಇದು.
ಹೌದು, ಓಕೆ
ನಿಮ್ಗೆ ಇನ್ನ ಬೇರೆ ಬೇರೆ ಬೇಕಂದ್ರೆ ಇಲ್ಲಿ ನೋಡಿ ಬೇರೆ ಬೇರೆ ತರ single pocket, double pocket, ಲಾಫ್ arc cheques ಈ ತರ ಎಲ್ಲ ಬೇರೆ ಬೇರೆ ತರ ಫ್ಯಾನ್ಸಿ ಐಟಮ್ ಸಿಗತ್ತೆ.
okay, ವೆರೈಟಿ ಸಾಕಾಗಷ್ಟಿದೆ ಸರ್. ಸರ್ ನಮಸ್ತೆ.
ಹಾಯ್ ಬ್ರೋ, ಹೇಗಿದ್ದೀರಾ?
ಸೊ ನಾ ಸೂಪರ್ ಆಗಿದ್ದೀನಿ. ಸೊ ಮತ್ತೊಮ್ಮೆ ನಿಮ್ಮ baheti Garments ಬಂದಿದ್ದೀನಿ.
ಸೂಪರಾ.
ಸೊ ತುಂಬಾ ಜನ ಎಲ್ಲ ಒಳ್ಳೆ ಸಪೋರ್ಟ್ ಮಾಡಿದ್ರೆ ಫಸ್ಟ್ ವಿಡಿಯೋದಲ್ಲಿ. ಸೊ ಮತ್ತೊಮ್ಮೆ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ sir.
So first of all ವೀಕ್ಷಕರೇ, ಧನ್ಯವಾದಗಳು ತುಂಬಾ ನಮ್ ಸಪೋರ್ಟ್ ಮಾಡಕ್ಕೆ. ಅದರಿಂದ ಜಾಸ್ತಿ ನಮ್ಮಲ್ಲೇ ಟ್ರಸ್ಟ್ ಇಟ್ಕೊಳ್ಳಕ್ಕೆ.
ಖಂಡಿತ ಸರ್,
ತುಂಬಾ ಜನರು ಬರ್ತಾರೆ, ಕ್ವಾಲಿಟಿ ಅಂತೂ ತುಂಬಾ ಸ್ಯಾಟಿಸ್ಫೈ ಆಗ್ತಾರೆ.
ಹೌದು,
ನಿಮ್ಮಿಂದನೂ ವಿಡಿಯೋ ಯಾರ್ಯಾರು ನೋಡಿದ್ದಾರೆ ಎಲ್ಲ ತುಂಬಾ ಸ್ಯಾಟಿಸ್ಫೈ ಆಗಿದ್ದಾರೆ, ಎಲ್ಲ ತುಂಬಾ ಚೆನ್ನಾಗಿರೋದು ಫೀಡ್ಬ್ಯಾಕ್ ಎಲ್ಲ ಕೊಟ್ಟಿದ್ದಾರೆ.
ಖಂಡಿತ.
ಮತ್ತೆ ರೆಗ್ಯುಲರ್ ಪರ್ಚೇಸ್ ಮಾಡ್ತಾರೆ. ಯಾವ ತರ ಅಂದ್ರೆ ಅವ್ರಿಗೆ ಬೆಂಗಳೂರು ಬರಂಗೇ ಇಲ್ಲ ಈ ನಡುವೆ.
ಓಕೆ,
ಅವ್ರು ನಮ್ಮ ಫೋನಲ್ಲಿ ಆರ್ಡರ್ ಕೊಟ್ಬಿಡ್ತಾರೆ. ಒಂದ್ ಹೇಳ್ತಾರೆ, ಸರ್ ನಿಮ್ ಮೇಲೆ ಫುಲ್ ಟ್ರಸ್ಟ್ ಇದೆ, ನಿಮ್ದು ಯಾವಾಗಾದ್ರೂ ರಾಂಗ್ ಬರಲ್ಲ, ಮತ್ತೆ ಸಪೋರ್ಟ್ ಮಾಡ್ತೀರಾ, ನೀವು ಹಂಗೆ ಕಳ್ಸ್ಬಿಡಿ ಅಂತ ತುಂಬಾ ಕಸ್ಟಮರ್ಸ್ ನಮ್ಗೆ ಸಿಗ್ತಾರೆ.
ಹಾ, ಓಕೆ
ಮತ್ತೆ ಇಲ್ಲಿ ನೋಡಿ, ಇವಾಗ ದಸರಾ ದೀಪಾವಳಿ ಸೀಸನ್ ಬಂದ್ಬಿಟ್ಟಿದೆ.
ಓಕೆ ಓಕೆ, ಹೌದು
ಜನರು ನೀವು ಮಾರ್ಕೆಟ್ಗೆ ಹೋಗಿದ್ರೆ 10 ಅಂಗಡಿಯಲ್ಲಿ ಹೋಗ್ಬಿಟ್ಟು 2,000 3,000 ಸ್ಯಾಂಪಲ್ ನೋಡ್ತೀರಾ.
ಹೌದು,
ಇಲ್ಲಿ ನೋಡಿ ಒಂದ್ ಅಂಗಡಿಯಲ್ಲೇ 3,000 ಸ್ಯಾಂಪಲ್ ಸಿಕ್ಬಿಡುತ್ತೆ.
3000 ಸ್ಯಾಂಪಲ್ ಇದೆ ವೀಕ್ಷಕರು ನೋಡಿ ಕಾಣ್ತಿದೆ ಒಂದೇ ಶಾಪ್.
ಇಲ್ಲಿ ಏನ್ ರೇಟ್ ಇಂದ ಸಿಗತ್ತೆ?
ಹಾ,
150 ರೂಪಾಯಿಂದ ತಗೊಂಡು 400 ರೂಪಾಯಿ ತನಕ ಎಲ್ಲಾ ವೆರೈಟಿ ಸಿಗತ್ತೆ.
ಓಕೆ, ಹಾ, ಓ ಏನ್ ವೀಕ್ಷಕರು ನೋಡಿ ಹೆಂಗಿದೆ.
ಇದ್ ನೋಡಿ ಒಂದು ನಮ್ದೇನೆ ಫ್ಯಾನ್ಸಿ ಇಂಪೋರ್ಟೆಡ್ ಕಲೆಕ್ಷನ್.
ಓಕೆ,
ಇದು ನೋಡಿ ಸ್ಟಿಚಿಂಗ್ ಕ್ಲೀನ್ ಆಗಿ ನಿಮ್ಗೆ ನೋಡಿ ಏನು ಕಾಣಿಸಲ್ಲ ಆ ತರ ಫಿನಿಶಿಂಗ್.
ಹೌದು ಹೌದು, ಓಕೆ,
ಮತ್ತೆ ಇದು ನೋಡಿ ನನ್ಗೆ ಸ್ವಲ್ಪ ಹೊಟ್ಟೆ ಇದೆ, ಆದ್ರೂ ಎಂ ಸೈಜ್ ಹಾಕಿದ್ದೀನಿ ನೋಡಿ, ಕರೆಕ್ಟ್ ಇದೆ.
ಎಷ್ಟು ನೀಟಾಗಿ ಬಂದಿದೆ ಅಲ್ವಾ?
ಇದೆಲ್ಲಾನು ನೀವು ನೋಡಿದ್ರೆ ಎಲ್ಲಿನೂ ಬೇಕಂದ್ರೆ ನೀವು ನೋಡ್ಕೊಳ್ಬೋದು. ಕ್ವಾಲಿಟಿ ಎಲ್ಲ
ಓಕೆ, ಇಲ್ಲೇ. ಓಕೆ, ಕ್ವಾಲಿಟಿಯಲ್ಲಿ ಏನ್ ತೊಂದರೆ ಇಲ್ಲ ಅಲ್ವಾ? ಓಕೆ ಓಕೆ,
ಎಲ್ಲದ್ರಲ್ಲಿ ನಿಮ್ಗೆ ಎಕ್ಸಾಕ್ಟ್ ಆಗಿ ಏನ್ ಪ್ರಾಡಕ್ಟ್ ಇದೆ ಆ ತರಾನೇ ನಿಮ್ಗೆ ನಮ್ಮ ಹತ್ರ ಸಿಗತ್ತೆ.
ಫೀಲ್ ಸಿಗುತ್ತೆ. ಓಕೆ,
ಮತ್ತೆ ಯೋಚನೆ ಮಾಡ್ತಾ ಇದೀರಾ 150 ರೂಪಾಯಿ ಶರ್ಟ್ ಏನಿದೆ ಇಷ್ಟು ನೋಡಿ, 150 ರೂಪಾಯಿ ಶರ್ಟ್ ಅಲ್ಲಿ ಇಷ್ಟೆಲ್ಲ ಕಲೆಕ್ಷನ್ಸ್ ಇದೆ.
ಹೌದು, ಇಷ್ಟೆಲ್ಲ ವೆರೈಟಿ. ಓಕೆ,
ಇದೆಲ್ಲ 150 ರುಪೀಸ್ ಶರ್ಟ್ಸ್.
ಬರೀ 150 ರೂಪಾಯಿ. ಓಕೆ
ಮತ್ತೆ ಜನರು ಏನ್ ಮಾಡ್ತಾರೆ, ರೋಲ್ ಪ್ಯಾಕಿಂಗ್ ಎಲ್ಲ ಕೊಡ್ತಾರೆ. ನಾವು ರೋಲ್ ಪ್ಯಾಕಿಂಗ್ ಕೊಡಲ್ಲ, ಕಾಸ್ಟಿಂಗ್ ಕಡಿಮೆ ಮಾಡೋದ್ ನಮ್ಮ ಉದ್ದೇಶ ಇಲ್ಲ.
ಓಕೆ,
ಕ್ವಾಲಿಟಿ ಕೊಡೋದು ಉದ್ದೇಶ.
ಅದು ಇಂಪಾರ್ಟೆಂಟ್.
ನೀವು ಕ್ವಾಲಿಟಿ ತಗೊಳ್ಳಿ. ಇಲ್ಲಿ ನೋಡಿ ಏನ್ ಕ್ಲೀನ್ ಆಗಿದೆ ಶರ್ಟು.
ಓಕೆ,
ಇದು ನೋಡಿ ನಿಮ್ಗೆ ಸ್ಟಿಚಿಂಗ್ ಅಲ್ಲಿ ಎಲ್ಲಿನೂ ದಾರ ಬರೋದು ಏನು ಕಾಣಿಸಲ್ಲ.
ಏನು ಇಲ್ಲ ಅಲ್ವಾ?
ಮತ್ತೆ ಫಿಟ್ಟಿಂಗ್ ನೋಡಿ, ಮಾರ್ಕೆಟ್ ಅಲ್ಲಿ ಇದು XL XXL size ಕೊಡ್ತಾರೆ. ನಮ್ದು ಎಲ್ ಸೈಜು.
L size.
ಇದು ನೋಡಿ ಎಲ್ ಸೈಜ್ ಹೆಂಗಿದೆ, ಯಾರಿಗಾದ್ರೂ ಫಿಟ್ಟಿಂಗ್ ಬರುತ್ತೆ ಆ ತರ ಸೈಜ್ ಇದೆ ಇದು.
Okay, super sir. Okay
ಆ ತರ ಸೈಜ್ ಅಲ್ಲಿ ನಾವು ಪ್ರೊಡಕ್ಷನ್ ಮಾಡ್ತೀವಿ. ಆ ತರ ಸೈಜ್ ಅಲ್ಲಿ ನಿಮ್ಗೆ ಎಲ್ಲಾ ವೆರೈಟಿ ಕೊಡ್ತೀವಿ. ನೋಡಿ ಇಲ್ಲಿ ಇವೆಲ್ಲ ಏನಿದೆ ಎಲ್ಲ ಏನ್ ನೋಡಿದೀರಾ 150 ರುಪೀಸ್ ಶರ್ಟ್ಸ್.
okay, ಎಲ್ಲ 150 ಸರ್. ಓಕೆ
ಅದರಿಂದ ಮೇಲೆ ತುಂಬಾ ಜನ ಇಷ್ಟಪಟ್ಟಿದ್ದಾರೆ ನಮ್ದು ಬೋತ್ ಸೈಡ್ ಲಾಫರ್.
ಅಲ್ವಾ?
ಯಾಕೆ ಬೋತ್ ಸೈಡ್ ಲಾಫರ್ ಅಂದ್ರೆ ನೋಡಿ, ಮಾರ್ಕೆಟ್ ಅಲ್ಲಿ ನಿಮ್ಗೆ 200, 300, 500 ಕಲರ್ ಯಾರು ಕೊಡಲ್ಲ.
ಹೌದು,
ಹೈಯೆಸ್ಟ್ ಕೊಟ್ಟಿದ್ರೆ 20 ಕಲರ್ 25 ಕಲರ್ ಕೊಡ್ತಾರೆ. ಇದು ನೋಡಿ ಫುಲ್ 200 ರುಪೀಸ್.
ಬರೀ 200.
ಬೋತ್ ಸೈಡ್ ಲಾಫರ್ ಅಲ್ಲಿ digital print, digital checks
Okay, digital print ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ.
ಇವೆಲ್ಲ ನೋಡಿ ಏನೇ ನೀವು ಇಲ್ಲಿ ನೋಡ್ತಾ ಇದ್ದೀರಾ.
ಓಕೆ,
ಮತ್ತೆ ಸೈಜಿಂಗ್ ವೀಕ್ಷಕರೇ ತುಂಬಾನೇ ತುಂಬಾ ಕರೆಕ್ಟ್ ಆಗಿ ಬರುತ್ತೆ.
ಸೈಜ್ ಅಲ್ವಾ?
ನೋಡಿ ಎಸ್ ಸೈಜು, ಎಸ್ ಸೈಜ್ ನೋಡಿ ಶೋಲ್ಡರು ಫಿನಿಶಿಂಗು ಮತ್ತೆ ಕ್ಲೀನ್ ಆಗಿ ಬರುತ್ತೆ.
ಓಕೆ,
ನೋಡಿ ಎಷ್ಟು ಕ್ಲೀನ್ ಆಗಿ ನಿಮ್ಗೆ ಬಟ್ಟೆ ಸಿಗತ್ತಂದ್ರೆ ಕಾಲರ್ ತಗೊಂಡು ಕಫ್ ತಗೊಂಡು ಫಿನಿಶಿಂಗ್ ತಗೊಂಡು ಎಲ್ಲ ನಿಮ್ಗೆ ಆಕ್ಯುರೇಟ್ ಆಗಿ ಸಿಗತ್ತೆ.
ವೀಕ್ಷಕರ ನೋಡಿ ಕಾಣ್ತಾ ಇದೆ ನಿಮ್ಗೆ. ಓಕೆ ಓಕೆ
ಇದರಲ್ಲಿ ಬೇರೆ ಬೇರೆ ತರ ಪ್ರಿಂಟ್ ನಿಮ್ಗೆ
ಸರ್, ಕ್ವಾಲಿಟಿಯಲ್ಲಿ ಹೆಂಗಿದೆ? ಗ್ಯಾರಂಟಿಯಲ್ಲಿ, ಕಲರ್ ಅಲ್ಲಿ, ಕಲರ್ ಏನಾದ್ರು ಹೋಗುತ್ತಾ ಅಂತ?
ಕ್ವಾಲಿಟಿ ಅಂದ್ರೆ ನಾನು 1000% ಗ್ಯಾರಂಟಿ ಕೊಡ್ತೀನಿ, ನಿಮ್ಗೆ ಏನು ತೊಂದರೆ ಬರಲ್ಲ, ಏನು ಕಂಪ್ಲೇಂಟ್ ಬರಲ್ಲ. ಇದು ನೋಡಿ ಡಿಜಿಟಲ್ ಪ್ರಿಂಟು ಈ ತರ ನಿಮ್ಗೆ ಮಹಾಕಾಲ್ ಡ್ರೆಸ್ ಶರ್ಟ್ಸ್ ಈ ತರ ಡಿಸೈನ್ಸ್ ಅಲ್ಲಿ ಸಿಗ್ಬಿಡುತ್ತೆ.
ಓಕೆ, ಓ ಸೂಪರ್. ಓಕೆ,
ಇನ್ ಕೇಸ್ ನಿಮ್ಗೆ ಚೆಕ್ಸ್ ಬೇಕಾ, ಇದು ನೋಡಿ ಎಷ್ಟು ತರ ಚೆಕ್ಸ್ ಇದ್ರೆ ಇದೆ ನಮ್ಮ ಹತ್ರ.
ಓ ಹೋ ಹೋ ಹೋ, ಈ ತರನಿದೆ.
ಟೋಟಲ್ ಆಗಿ 300-400 ಡಿಸೈನ್ಸ್ ಇದೆ.
ಓಕೆ, ಸೂಪರ್.
ನಿಮ್ಗೆ ಮಾರ್ಕೆಟ್ ಏನ್ ಬೇಕು ನಮ್ಮ ಹತ್ರ ನೀವು ಬಂದಿದ್ರೆ ನಿಮ್ಗೆ ಕ್ವಾಲಿಟಿ ಬೇಕಂದ್ರೆ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಡ್ಬೋದು.
ಯಾವ ಟೈಪ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ ಅವ್ರಿಗೆ. ಹಾ, ಸ್ಯಾಂಪಲ್.
ಎಸ್, ಆಮೇಲೆ ನೋಡಿ ಇವಾಗ ಇಂಪೋರ್ಟೆಡ್ ಕಲೆಕ್ಷನ್ 200 ರೂಪಾಯಿಗೆ ನೋಡ್ತೀರಾ.
Okay okay, oh China collection.
ಇದು ನೋಡಿ China collection with invisible stitching. Stitching ನೋಡಿ ಕಾಣಿಸಲ್ಲ ನಿಮ್ಗೆ.
ಕಾಣಿಸಲ್ಲ. ಹೌದು, ಅದೇ ಅಂತೀನಿ ನಾನು.
ಇದ್ರಲ್ಲಿ ನೋಡಿ ನೀವು ಇದ್ರಲ್ಲಿ ಬೇರೆ ಬೇರೆ ಸ್ಟ್ರಕ್ಚರ್ಸ್ ಅಲ್ಲಿ ಎಲ್ಲ ನಿಮ್ಗೆ ಫ್ಯಾನ್ಸಿ ಐಟಮ್ ಸಿಗ್ಬಿಡತ್ತೆ, ಎಲ್ಲಾ ಟೈಪ್ ಅಲ್ಲಿ ಸಿಗತ್ತೆ.
ಎಲ್ಲ ಟೈಪ್.
ಇಲ್ಲಿ ನೀವು ಬಾಯ್ತಿ ಗಾರ್ಮೆಂಟ್ಸ್ ಗೆ ಬಂದ್ರೆ ಎಲ್ಲಾ ಟೈಪ್ ಐಟಮ್ ಸಿಗ್ಬಿಡುತ್ತೆ ನೋಡಿ, ಎಲ್ಲಾ ಇನ್ವಿಸಿಬಲ್ ಸ್ಟಿಚಿಂಗು ಎಲ್ಲದ್ರಲ್ಲಿ ವೀಕ್ಷಕರೇ 100% ಅಲ್ಲ, 500% ಅಲ್ಲ, 1000% ಗ್ಯಾರಂಟಿ ಕೊಡ್ತೀನಿ, ಏನು ಪ್ರಾಬ್ಲಮ್ ಬರಲ್ಲ.
Oh super sir. Okay, market compare ಮಾಡಿದ್ರೆ ಹಂಗೆ ಅಲ್ವಾ?
ಎಸ್, ಮಾರ್ಕೆಟ್
ಈಗ ಹೊಸದಾಗಿ ಮಾಡ್ಬೇಕಂತಿರ್ತಾರೆ, ದಸರಾ ಬರ್ತಾ ಇದೆ, ದೀಪಾವಳಿ ಬರ್ತಾ ಇದೆ, ಅಂತವ್ರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ ಸರ್?
ಈ ಫೆಸ್ಟಿವ್ ಸೀಸನ್ಗೆ ನಿಮ್ಗೆ ಏನಾದ್ರು ಹೊಸ ಅಂಗಡಿ ಓಪನ್ ಮಾಡಿದ್ರೆ 10,000 ಇಂದ 15,000 ತನಕ ನೀವು ಮಿನಿಮಮ್ ಪರ್ಚೇಸ್ ಮಾಡ್ಬೇಕು. ಮತ್ತೆ ನಿಮ್ಮ ಹತ್ರ EMI ಫೆಸಿಲಿಟಿನೂ ನಮ್ಮ ಹತ್ರ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹಾ, ಯಾವ ತರ ಸರ್ EMI ಅಂದ್ರೆ?
3 ತಿಂಗಳಿಂದ ತಗೊಂಡು 9 ತಿಂಗಳ ತನಕ ಸಿಗತ್ತೆ.
ಓಕೆ
ನಿಮ್ಗೆ ಏನಾದ್ರೂ ಡೀಟೇಲ್ಸ್ ತಿಳ್ಕೊಳ್ಬೇಕಂದ್ರೆ ಕೆಳಗೆ ಇರೋದ್ ನಂಬರ್ಗೆ ಸಂಪರ್ಕ ಮಾಡಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ.
ಓಕೆ
ಮತ್ತೆ ಈ ತರದ ಫೆಸಿಲಿಟಿನ ನಾವು ನಿಮ್ಗೆ ಕೊಡ್ತೀವಿ. ಬನ್ನಿ,
ಓಕೆ, EMI ಕೊಡ್ತಾ ಇದ್ರೆ ಮೊಬೈಲ್ ಟೈಪಿಂಗ್, ಮೊಬೈಲ್ ತಗೊಂಡಾಗ ಯಾವ ತರ ನಾವು ಮಂತ್ಲಿ ಎಲ್ಲ ಪೇ ಮಾಡ್ತಿರ್ತೀವಿ.
ಯಾವ್ದು ಆ ತರದು ಅದ್ರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಆಗತ್ತೆ, ಅದು ನೀವು ತಿಳ್ಕೊಳ್ಳಕ್ಕೆ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ಹಾ, ಖಂಡಿತ ಸರ್.
ಮತ್ತೆ ಇದ್ ನೋಡಿ, ಇದೆಲ್ಲ ನೋಡಿ ಜಕಾಟ್ ಕಲೆಕ್ಷನ್.
ಓ,
ಇವಾಗ ಎಲ್ಲ ಅಂದ್ರೆ ಜನರು ಟ್ರೆಂಡಿ ಟ್ರೆಂಡಿ ಕೇಳ್ತಾ ಇರ್ತಾರೆ ಬ್ರೋ.
ಫುಲ್ ಟ್ರೆಂಡಿಂಗ್ ಇರೋಂಥದ್ದು ಅಲ್ವಾ?
ಇದ್ರಲ್ಲಿ ನೋಡಿ ಸೈಜು, ಇದು ನೋಡಿ ಎಲ್ ಸೈಜು, ಎಲ್ ಸೈಜ್ ಅನ್ನ ಇಷ್ಟು ದೊಡ್ಡ ಕೊಡ್ತೀವಿ.
ಹಾ, ಈ ನಮ್ಗೆ ಗೊತ್ತಾ, XXL ಅನ್ನಂಗ್ ಕಾಣುತ್ತೆ ಸರ್ ಇದು ಅಲ್ವಾ?
ಇದು ಮಾರ್ಕೆಟ್ ಅಲ್ಲಿ ಹೋಗಿ XXL roll packing ಮಾಡಿ ಸೈಜ್ ಕಡಿಮೆ ಮಾಡ್ತಾರೆ.
ಹೌದು ಹೌದು ಹೌದು
120, 125 ಫುಲ್ ಸ್ಲೀವ್ ಮಾಡ್ತಾರೆ, ಕನ್ಸಂಪ್ಷನ್ ಸೇವ್ ಮಾಡಿ ಪ್ರೊಡಕ್ಷನ್ ಮಾಡ್ತಾರೆ.
ಹೌದು, ಕ್ವಾಲಿಟಿಗೆ ಕಾಂಪ್ರಮೈಸ್ ಇಲ್ಲ.
ನಾವು ಆ ತರ ನೋಡಲ್ಲ. ಎಸ್, ನಾವು ಕ್ವಾಲಿಟಿ ಪಕ್ಕ ನೋಡ್ತೀವಿ. ಮತ್ತೆ ಇಲ್ಲಿ ನೋಡಿ ಬ್ರೋ, ನಿಮ್ಗೆ ಈ ತರ ಇನ್ವಿಸಿಬಲ್ ಸ್ಟಿಚಿಂಗ್ ಶರ್ಟ್ಸ್ ಬೇಕಾ?
ಓಕೆ,
ಇನ್ವಿಸಿಬಲ್ ಸ್ಟಿಚಿಂಗ್ ಶರ್ಟ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಓ ಹೋ ಹೋ, ಏನ್ ಫೀಲ್ ಸರ್ ಇದು ಅಲ್ವಾ?
ಇದನ್ನು ನೋಡಿ, ಏನ್ size?
Okay okay
L size. ನೀವು ಒಂದ್ ಬ್ರ್ಯಾಂಡ್ ಅಲ್ಲಿ ನೋಡ್ತೀರಲ್ವಾ, ಒಂದ್ ಬ್ರ್ಯಾಂಡ್ ಅಲ್ಲಿ ನೀವ್ ಏನ್ ನೋಡಿದ್ರೆ ಎಲ್ಲ ನಿಮ್ ಸ್ಟ್ಯಾಂಡರ್ಡ್ ಸಿಗ್ಬಿಡತ್ತೆ. ಮತ್ತೆ ನೋಡಿ, 100% ಕಾಟನ್ ಪ್ಲೇನ್ ಶರ್ಟ್ಸ್ ಸಿಗತ್ತೆ.
okay, plain shirt official type.
simple plain shirt ಬೇಕಂದ್ರೆ ಈ ತರದನ್ನು ನಿಮ್ಗೆ ಸಿಗ್ಬಿಡತ್ತೆ.
Okay
ಎಲ್ಲಾ ರೇಂಜಸ್ ನಮ್ಮ ಹತ್ರ ಇಲ್ಲಿ ಸಿಗತ್ತೆ.
okay,
ಇಲ್ಲಿ ಬರ್ತಾ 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 ನೀವೇನ್ ನೋಡ್ತಾ ಇದ್ದೀರಾ ನೋಡಿ, ಡಿಜಿಟಲ್ ಪ್ರಿಂಟ್ ಅಲ್ಲಿ cheques.
oh digital print ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ, ರಾಶಿ ಗಟ್ಲೆ ಇಟ್ಬಿಟ್ಟಿದ್ದಾರೆ.
ಮಾರ್ಕೆಟ್ ಅಲ್ಲಿ 22 kg rayon ಯಾರು ಕೊಡಲ್ಲ.
ಓಹೋ,
ಇದು ನೋಡಿ, ನಮ್ಮ ಹತ್ರ 22 kg rayon.
ಓ ರಿಯಾನ್ ರಿಯಾನ್ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಮತ್ತೆ ನೋಡಿ ಹೆಂಗಿದೆ ಇದು, ರಿಯಾನ್ ತರ ನಿಮ್ಗೆ ಅನ್ಸಲ್ಲ, ಇದು ಹೆವಿ ಆಗಿದೆ ನೋಡಿ ಬಟ್ಟೆ ಎಲ್ಲ ಬ್ರ್ಯಾಂಡ್ಸ್ ಎಲ್ಲ ಇದೆ ಯೂಸ್ ಮಾಡಿ.
ಹೌದು ಅಲ್ವಾ? ಏನ್ ಸರ್ ಇಷ್ಟು ಇದಿದೆ ಅಲ್ವಾ?
ಮತ್ತೆ ಸೈಜಿಂಗ್ ನೋಡಿ, ಎಲ್ ಸೈಜು ನೋಡಿ ಎಷ್ಟು ಹೆಂಗಿದೆ.
ಎಲ್ ಸೈಜ್, ಓ XXL type ಕಾಣುತ್ತೆ, ಆ ತರ ಇದೆ ಸೈಜ್.
ಈ ತರ ಇದೆಲ್ಲದ್ರಲ್ಲೂ ಶ್ರಿಂಕೇಜ್ ಎಲ್ಲ ಟೆಸ್ಟ್ ಮಾಡಿ ಸೇವ್ ಮಾಡಿ ಎಲ್ಲ ಮಾಡಿ ಕೊಡ್ತೀವಿ ಬ್ರೋ.
ಸರ್ ಕಲರ್ ಗಿಲರ್ ಏನಾಗಲ್ಲಲ್ವಾ?
ನಮ್ ಪ್ರಾಡಕ್ಟ್ ಅಲ್ಲಿ 10,000% ಏನು ಪ್ರಾಬ್ಲಮ್ ಬರಲ್ಲ.
10,000%. Super sir, good good good.
ನಾವು ಅದು 100% ಗ್ಯಾರಂಟಿನೇ ನಿಮ್ಗೆ ಕೊಡ್ತೀವಿ. ಏನ್ ಡಾರ್ಕ್ ಚೆಕ್ಸ್ ಈ ತರ ಎಲ್ಲ ಬೇರೆ ಬೇರೆ ತರ ಫ್ಯಾನ್ಸಿ ಐಟಮ್ ಸಿಗತ್ತೆ.
ಖಂಡಿತ ಸರ್, ವೆರೈಟಿ ಸಾಕಾಗಷ್ಟಿದೆ ಸರ್.
ಅದ್ರ ಬಿಟ್ಟು ನಿಮ್ಗೆ ಇನ್ನ ಬೇರೆ ಬೇರೆ ಬೇಕಂದ್ರೆ ಇಲ್ಲಿ ನೋಡಿ, ಬೇರೆ ಬೇರೆ ತರ single pocket, double pocket, loafer ಅಲ್ಲಿ ಇದ್ ನೋಡಿ.
Okay okay okay,
ಡಬಲ್ ಪಾಕೆಟ್ ಅಲ್ಲಿ ನೀವು ಬ್ಯಾಕ್ ಪ್ರಿಂಟ್ ಸುಮಾರು ಜನ ಕೇಳ್ತಾರೆ. ಇವಾಗ ನೋಡಿ, ಇದು ನೋಡಿ ನಿಮ್ಗೆ ಟ್ರೆಂಡಿಂಗ್ ಇರೋದು 100% ಕಾಟನ್ ಅಲ್ಲಿ.
trending ಇರುವಂತದ್ದು ಇದನ್ನು. ಓಕೆ
ಆಮೇಲೆ ನಿಮ್ಗೆ ಇದು ಪ್ರೀಮಿಯಂ ರೇಂಜ್ ಅಲ್ಲಿ ಆಕ್ಸ್ಫರ್ಡ್ ಅಲ್ಲಿ ನಿಮ್ಗೆ ಚೆಕ್ಸ್ ಬೇಕಂದ್ರೆ ನೋಡಿ, ಚೆನ್ನಾಗಿರೋದು ಕ್ವಾಲಿಟಿ ಅಲ್ಲಿ ಆಕ್ಸ್ಫರ್ಡ್ ಅಲ್ಲಿ ಚೆಕ್ಸ್.
ಓಕೆ
ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ತರ ಫ್ಯಾನ್ಸಿ ಐಟಮ್ ಅದೆಲ್ಲ ನಮ್ಮ ಹತ್ರ ಸಿಗುತ್ತೆ. ಮತ್ತೆ ಕ್ವಾಲಿಟಿನೂ ಮುಟ್ಬಿಟ್ಟು ನೋಡಿ, ನೀವು ಬೆಂಗಳೂರು ಬಂದ್ಬಿಟ್ಟು ಸುಧಾಮ್ ನಗರ್ ಹೋಗಿದ್ರೆ 400-500 ರೂಪಾಯಿಗೆ ಹೋಲ್ಸೇಲ್ ಅಲ್ಲಿ ಕೊಡ್ತಾರೆ.
ಓಕೆ ಓಕೆ, ಹೌದು ಹೌದು.
ಇಲ್ಲಿ 285, 300ಗೆ ನಿಮ್ ಕೈಗೆ ಬಂದ್ಬಿಡೋದು ಬಟ್ಟೆ.
ಓಕೆ ಓಕೆ
ಡಿಜಿಟಲ್ ಪ್ರಿಂಟ್ ಇದು ನೋಡಿ, ಡಿಜಿಟಲ್ ಪ್ರಿಂಟ್ ಬೇರೆ ಬೇರೆ ತರ ನಿಮ್ಗೆ ಡಿಜಿಟಲ್ ಪ್ರಿಂಟ್ ಸಿಗ್ಬಿಡತ್ತೆ.
ಓಕೆ,
ನಿಮ್ಗೆ ಈ ತರ ಡಬಲ್ ಕ್ಲಾತ್ ಎಂಬ್ರಾಯ್ಡ್ರಿ ತರ ಬಟ್ಟೆ, ಈ ತರ ಇಂಪೋರ್ಟೆಡ್ ಫ್ಯಾನ್ಸಿ ಬಟ್ಟೆನು ನಮ್ಮ ಹತ್ರ ಸಿಗ್ಬಿಡತ್ತೆ.
ಹೌದು ಹೌದು, ಎಂಬ್ರಾಯ್ಡರಿ ತರ ಇದೆ. ಓಕೆ
ನೋಡಿ, ಡಬಲ್ ಪಾಕೆಟ್ ಅಲ್ಲಿ ಬ್ಯಾಕ್ ಪ್ರಿಂಟ್ ಈ ತರ.
ಓಕೆ, ಡಬಲ್ ಪಾಕೆಟ್, super.
ಎಸ್, ಈ ತರ ಡಬಲ್ Packet ಅಲ್ಲಿ ನಿಮ್ಗೆ ಬ್ಯಾಕ್ ಪ್ರಿಂಟ್ ಸಿಗತ್ತೆ. ಬೇರೆ ಬೇರೆ ತರ ನೋಡಿ, ಬೇರೆ ಬೇರೆ ತರ ನಿಮ್ಗೆ ಬ್ಯಾಕ್ ಪ್ರಿಂಟ್ ಎಲ್ಲ ಸಿಗತ್ತೆ.
ಓಕೆ ಓಕೆ, ಇನ್ನು ಇದೆ.
ಆಮೇಲೆ ಇನ್ನ ಫ್ಯಾನ್ಸಿ ಬೇಕಾ? ಇಲ್ಲಿ ನೋಡಿ, ಇನ್ನ ನೋಡಿ ಸೆಲ್ಫ್ ಸ್ಟ್ರಕ್ಚರ್ ಅಲ್ಲಿ ಈ ತರ ನೋಡಿ ಡಿಸೈನ್.
ಓಕೆ, ಓ ಸೂಪರ್.
ನೀವು ಎಲ್ಲಾದ್ರೂ ಹೋಗಿ ಬೆಂಗಳೂರಲ್ಲಿ 400-500 ರೂಪಾಯಿ ಕೊಡ್ತಾರೆ, ಇಲ್ಲಿ ನಿಮ್ಗೆ ಕಡಿಮೆಯಲ್ಲಿ ಸಿಗ್ಬಿಡತ್ತೆ.
ಓಕೆ, ಹೌದು, ತುಂಬಾ ಕಡಿಮೆಯಲ್ಲಿ ಪಕ್ಕ ಇರುತ್ತೆ ಸೈಜಿಂಗ್ ಅಲ್ವಾ?
ಮತ್ತೆ ಸೈಜಿಂಗು ಎಲ್ಲ ಪಕ್ಕ ನೀವು ನೋಡಿ ವೀಕ್ಷಕರೇ, ಎಂ ಸೈಜ್ ನೋಡಿ ಹೆಂಗಿದೆ.
ಓ XXL ತರ ಇದೆ.
ಎಸ್, ಎಂ ಸೈಜ್ ಎಲ್ಲ ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ಸಿಗ್ಬಿಡತ್ತೆ.
ಸೂಪರ್. ಓಕೆ,
ನಿಮ್ಗೆ ಕ್ಯಾಪ್ ಚೆಕ್ಸ್ ಬೇಕಂದ್ರೆ ಕ್ಯಾಪ್ ಚೆಕ್ಸ್ ಸಿಗುತ್ತೆ.
ಕ್ಯಾಪ್ ತರ.
ಚಳಿಗಾಲಕ್ಕೆ ಈ ತರ ಡಿಟ್ಯಾಚಬಲ್ ಕ್ಯಾಪ್ ಈ ತರದನ್ನು ವೆರೈಟಿ ಸಿಗತ್ತೆ ವೀಕ್ಷಕರೇ.
ಓಕೆ, ಎಲ್ಲ ಟೈಪ್. Okay
ಮತ್ತೆ ಇನ್ನೊಂದು ಅನೌನ್ಸ್ಮೆಂಟ್, ನಮ್ದು ಬ್ರಾಂಚ್ ಆಫೀಸ್ ಹೈದರಾಬಾದ್ ಅಲ್ಲಿನೂ ಇದೆ.
ಓಕೆ,
ಸೊ ಯಾರಾದ್ರೂ ಬೀದರ್ ಆ ಕಡೆ ಇದ್ರೆ ನೀವು ನಿಮ್ಗೆ ನಮ್ಮಿಂದ ಡೀಟೇಲ್ಸ್ ತಿಳ್ಕೊಳ್ಬೋದು.
Gulbarga, Raichur, Yadgir.
ಬಟ್ ಬ್ಯಾಂಗ್ಳೂರ್ ಬ್ರಾಂಚ್ ಅಲ್ಲಿ ನಮ್ದು ಆಫೀಸ್ ಇರೋದು Mysore Road, satellite bus stand, Adyar Anand Bhavan ಹತ್ರ. ನಿಮ್ಗೆ ಎಲ್ರಿಗೂ ಗೊತ್ತು, ನನ್ಗೆ ನಂಬಿಕೆ ಇದೆ ನೀವು ನಮ್ಗೆ ಫಾಲೋ ಮಾಡ್ತೀರಾ.
ಖಂಡಿತ ಸರ್.
ಸೊ ಇಲ್ಲಿ ಚಿಕ್ಕಪೇಟೆಯಿಂದ 3 ಕಿಲೋಮೀಟರ್, ಮೆಜೆಸ್ಟಿಕ್ ಇಂದ 3 ಕಿಲೋಮೀಟರ್, ಇಲ್ಲಿ ಇಡೀ ಬೆಂಗಳೂರ್ದು ಬಸ್ ಇಲ್ಲಿ ಬರುತ್ತೆ. ನಮ್ಮ ಆಫೀಸ್ ಹತ್ರ ನೀವೇನು ಟೆನ್ಷನ್ ತಗೊಂಡ್ಬೇಡಿ. ಏನಾದ್ರೂ ಸರ್ವಿಸ್ ಬೇಕಂದ್ರೆ ಕೆಳಗೆ ಇರೋದ್ ನಂಬರ್ಗೆ ಸಂಪರ್ಕನೂ ಮಾಡ್ಕೊಳ್ಬೋದು ನೀವು.
ಓಕೆ
ಆಮೇಲೆ ನೋಡಿ, ಇವಾಗ ಈಗಿನ ಟೈಮಲ್ಲಿ waffle checks, yarn dyed waffle checks, ಇದೆಲ್ಲ ನಿಮ್ಗೆ ಬೇರೆ ಬೇರೆ ತರ ಫಿನಿಶಿಂಗ್ ಅಲ್ಲಿ ವೆರೈಟಿಯಲ್ಲಿ ನಮ್ಮ ಹತ್ರ ಸಿಗ್ಬಿಡುತ್ತೆ.
okay, ಯಾವ ತರ ಸರ್ ಇದು? okay, ಓ ಏನ್ ಸರ್ ಶರ್ಟ್ ನಾನೇ ನೋಡಿಲ್ಲ, ಈ ಟೈಪ್ ಇದೆ.
ತುಂಬಾ ಈ ತರಾನೇ ಈಗಿನ ಕಾಲದಲ್ಲಿ ನಡೀತಾ ಇರೋದು. ಫ್ಯಾನ್ಸಿ ತರ ಶರ್ಟ್ಸ್ ಇರುತ್ತಲ್ವಾ, ಆ ಫ್ಯಾನ್ಸಿ ತರ ಶರ್ಟ್ಸ್ ನಿಮ್ಗೆ ಸಿಗತ್ತೆ.
ಓಕೆ,
ಆಮೇಲೆ ನಿಮ್ಗೆ ಹಾಫ್ ಸ್ಲೀವ್ ಅಲ್ಲಿ ಡಿಜಿಟಲ್ ಪ್ರಿಂಟ್ ಬೇಕಂದ್ ನೋಡಿ, ಹಾಫ್ ಸ್ಲೀವ್ ಅಲ್ಲಿ ಡಿಜಿಟಲ್ ಪ್ರಿಂಟ್ ಸ್ವಲ್ಪ ಫ್ಯಾನ್ಸಿ ಚೆನ್ನಾಗಿರೋದು ಕ್ವಾಲಿಟಿ, 100% ಗ್ಯಾರಂಟಿ ಪ್ರಾಡಕ್ಟ್ ನಿಮ್ಗೆ ನಮ್ಮ ಹತ್ರ ಸಿಗ್ಬಿಡತ್ತೆ.
ಡಿಜಿಟಲ್ ಪ್ರಿಂಟ್. ಓ ವೀಕ್ಷಕರೇ, ಓಕೆ,
ಆಮೇಲೆ ಬಿಗ್ ಸೈಜ್ ನೋಡ್ತಾ ಇದ್ದೀರಾ, ದೊಡ್ಡ ಸೈಜ್ ಬೇಕಾ? ಇದು ನೋಡಿ, 2XL, 3XL, 4XL.
ಇನ್ನು ಬಿಗ್ ಇದೆ.
ಇದು ನೋಡಿ ನಮ್ದು XXL.
ಏನ್ sir 2XL, 3XL, 4XL ವರ್ಗು ಎಷ್ಟು ಪ್ಯಾಟರ್ನ್ ಇರಲ್ಲ ಅವ್ರಿಗೆ, ತೊಂದ್ರೆ ಇಲ್ಲ, ಆರಾಮಾಗಿ.
ಇದು ನೋಡಿ ಎಷ್ಟು ದೊಡ್ಡದಿದೆ XXL. ನೀವು ಎಲ್ಲಾದ್ರೂ ಹೋಗಿ ಈ ತರ ನಿಮ್ಗೆ ನಮ್ಮ ಹತ್ರನೇ ಸಿಗತ್ತೆ, ಬೇರೆ ಎಲ್ಲಿನೂ ಸಿಗಲ್ಲ.
ಓಕೆ
ನೋಡಿ, ಬೇರೆ ಬೇರೆ ತರ ಚೆಕ್ಸ್ ನಿಮ್ಗೆ ಸಿಗ್ಬಿಡತ್ತೆ ಕ್ವಾಲಿಟಿಯಲ್ಲಿ.
ಓಕೆ, ರಾಶಿ ಗಟ್ಲಿ ಇದೆ ಸರ್, ತೋರ್ಸೋದ್ರು ಮುಗಿಯಲ್ಲ.
ಆಮೇಲೆ ನೋಡಿ ಇಲ್ಲಿ ಪಾಪ್ಲಿನ್ ಬೇರೆ ಬೇರೆ ತರ ಇದರಿಂದ ಸಾವಿರ ವೆರೈಟಿ ತೋರಿಸ್ಬೋದು ಅಬ್ದುಲ್ ಬ್ರೋ.
Correct sir.
ನಮ್ಮ ಹತ್ರ ತುಂಬಾ ವೆರೈಟಿ ಇದೆ, ಬನ್ನಿ. ನೀವು ಒಂದೇ ನೋಡಿದಿರ, ನಾನು ಇವಾಗ ನಮ್ದು ಡಿಸ್ಪ್ಯಾಚ್ ತೋರಿಸ್ತೀನಿ. ಇವಾಗ ನೋಡಿ, ದೊಡ್ಡದು ಬ್ರ್ಯಾಂಡ್ ಮತ್ತೆ ಶೋರೂಮ್ಗೆ ನಮ್ದು ಡಿಸ್ಪ್ಯಾಚ್ ಆಗ್ತಾ ಇದೆ.
ಓಕೆ, ಎಲ್ಲ ಇಲ್ಲಿಂದ ಡಿಸ್ಪ್ಯಾಚ್ ಸರ್
ಇಲ್ಲಿ ನೋಡಿ, ಎವ್ರಿ ಡೇ 100ರಿಂದ 800 ಬಂಡಲ್ ಬರೀ ಬ್ರ್ಯಾಂಡ್ಸ್ಗೆ ಹೋಗುತ್ತೆ, ಮಾಲ್ಸ್ಗೆ ಹೋಗುತ್ತೆ.
ಇವೆಲ್ಲ ಸರ್, ಡಿಸ್ಪ್ಯಾಚ್ ಇವೆಲ್ಲ.
ಇದೆಲ್ಲ ಏನಾಗ್ತಾ ಇದೆ ಇವಾಗ ಡಿಸ್ಪ್ಯಾಚ್ ಆಗ್ತಾ ಇದೆ, ಬರೀ ಬ್ರ್ಯಾಂಡ್ಸ್ಗೆ ಹೋಗುತ್ತೆ.
ಓಕೆ
ದೊಡ್ಡ ದೊಡ್ಡ ಶೋರೂಮ್, ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಬರೀ ಅವ್ರಿಗೆನೆ ಹೋಗುತ್ತೆ. ಇಲ್ಲಿ ನೋಡಿ ಏನ್ ನೋಡ್ತಾ ಇದ್ದೀರಾ ಇವಾಗ ಡಿಸ್ಪ್ಯಾಚ್.
ಓಕೆ, ಎಲ್ಲ ರೆಡಿಯಾಗಿ ಹೋಗ್ತಾ ಇದೆ ವೀಕ್ಷಕರು ನೋಡಿ, ಕಾಣ್ತಾ ಇದೆ ದೊಡ್ಡ ದೊಡ್ಡ ಬ್ರಾಂಡ್ ಗಳಿಗೆಲ್ಲ ಇಲ್ಲಿಂದಾನೆ ಸೊ ಪ್ಯಾಕಿಂಗ್ ಆಗಿ ನೀಟಾಗಿ ನೋಡಿ ಡಿಸ್ಪ್ಯಾಚ್ ಆಗ್ತಾ ಇದೆ.
ಇವತ್ತು 100 ಪಾರ್ಸಲ್ ಹೋಗೋ ಡೈಲಿ ಆ ತರ ಪಾರ್ಸಲ್ ಹೋಗ್ತಾ ಇರುತ್ತೆ.
ಓಕೆ
ಮತ್ತೆ ಕಸ್ಟಮರ್ಸ್ನು ನೀವು ವೀಕ್ಷಕರೇ ಬಂದ್ರೆ ನಮ್ಮ ಅಂಗಡಿ ಹತ್ರ ಈ ತರ ನಿಮ್ದು ಮಾಲ್ನು ಪ್ಯಾಕ್ ಆಗುತ್ತೆ.
ಓಕೆ,
ಪ್ಯಾಕ್
ನಮ್ಮ ವೀಕ್ಷಕರಿಗೆ ಏನಂತ ಹೇಳ್ತಾರ?
ಸೊ ವೀಕ್ಷಕರೇ, ದಯವಿಟ್ಟು ಇನ್ನ ಸಪೋರ್ಟ್ ಮಾಡಿ, ಇನ್ನ ನಮ್ಮ ಮೇಲೆ ನಂಬಿಕೆ ಇಟ್ಕೊಳ್ಳಿ. ನಾವು ಕನ್ನಡಿಗರು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ನಿಮ್ಗೆ ಏನ್ ಬೇಕು ಎಲ್ಲ ನಮ್ಮ ಹತ್ರ ಸಿಗತ್ತೆ, ಇನ್ನ ವೆರೈಟಿ ಸಿಗತ್ತೆ. ಬಟ್ ದಯವಿಟ್ಟು ಒಂದು ಪಾಯಿಂಟ್ ನೀವು ಗಮನಿಸಿರಿ ದಟ್ ನಾವು ಹೋಲ್ಸೇಲ್ ಮಾಡ್ತೀವಿ, ರಿಟೇಲ್ ಮಾಡಲ್ಲ.
ಓಕೆ
ನಿಮ್ಗೆ ಈ ಬಂಡವಾಳ ಜಾಸ್ತಿ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದ್ರೆ ಇವೆಲ್ಲ EMI facility, ಇವೆಲ್ಲ ಕ್ವಾಲಿಟಿ, ಇವೆಲ್ಲ ರೇಟ್ ನಿಮ್ಗೆ ಸಿಗತ್ತೆ. ದಯವಿಟ್ಟು ಪರ್ಸನಲ್ ಯೂಸ್, ಸಿಂಗಲ್ ಪೀಸ್ ಅದೆಲ್ಲ ನೀವು ಪ್ಲೀಸ್ ಕಾಲ್ ಮಾಡಬೇಡಿ. ಯಾಕಂದ್ರೆ ನಾವು ಆ ತರದ್ದು ಬಿಸ್ನೆಸ್ ಇಲ್ಲ, ಆ ತರ ಕಸ್ಟಮರ್ಸ್ಗೆ ನಾವು ಕೇಟರ್ ಮಾಡಲ್ಲ.
ಓಕೆ,
ನಮ್ದು ಅಂಗಡಿಯವ್ರಿಗೆ ನಾವು ಸಪ್ಲೈ ಮಾಡೋದು, ಅವ್ರು ಆದ್ಮೇಲೆ ನಿಮ್ಗೆ ಸಪ್ಲೈ ಮಾಡ್ತಾರೆ.
ಎಲ್ಲೇ ಇರ್ಲಿ, ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ಹಳ್ಳಿಕಲ್ಲಿ ಎಲ್ಲೇ ಇರ್ಲಿ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಮಾರಾಟ ಮಾಡಕ್ಕೆ.
ಎಸ್, ಅಲ್ಲಿ ಎಲ್ಲಾದ್ರೂ ಇರ್ಲಿ, ಬಟ್ ಬರೀ ಅಂಗಡಿಯವ್ರಿಗೆ, ಅಂಗಡಿಯವ್ರು ಆಮೇಲೆ ನಿಮ್ಗೆ ಕೊಡ್ತಾರೆ.
ಹಾ ಹಾ
ಸೊ ಆ ಪ್ರಕಾರ ನೀವು ಪ್ಲೀಸ್ ದಯವಿಟ್ಟು ನೀವು ಅಂಗಡಿಯವ್ರಿಗೆ ಹೇಳಿ ನಮ್ಮಿಂದ ಪರ್ಚೇಸ್ ಮಾಡಕ್ಕೆ, ನೋ ಪ್ರಾಬ್ಲಮ್, ಆ ತರ ನೀವು ಮಾಡ್ಕೊಳ್ಬೋದು. ಸೊ ಆ ತರ ಸಿಸ್ಟಮ್ ಅಲ್ಲಿ EMI ಫೆಸಿಲಿಟಿನೂ ಇದೆ.
ಓಕೆ,
ದೀಪಾವಳಿ ದಸರಾಗೆ ಹೆವಿ ಇನ್ವೆಸ್ಟ್ಮೆಂಟ್ ಬೇಕು, ಅದಕ್ಕೆ EMI facility ಜೊತೆಗೆ 3-4 ಸಾವಿರ, ಎಸ್, ಅದಕ್ಕೆ 3-4 ಸಾವಿರ ಐಟಮ್ಸ್ ನಮ್ಮ ಹತ್ರ ಇಲ್ಲಿ ರೆಡಿ ಸ್ಟಾಕ್ ಸಿಗತ್ತೆ.
ಹೌದು, ಈಗ 50,000 1 ಲಕ್ಷ ಇನ್ವೆಸ್ಟ್ಮೆಂಟ್ ಬೇಕಂತಿರ್ತಾರಲ್ವಾ?
ನಿಮ್ಗೆ ಶರ್ಟ್ ಬೇಕಂದ್ರೆ ಎಲ್ಲಿನೂ ಹೋಗಂಗಿಲ್ಲ, ಇಲ್ಲೇ ಬಂದ್ರೆ ನಿಮ್ಗೆ ಎಲ್ಲ ಸಿಗ್ಬಿಡುತ್ತೆ.
ಓಕೆ,
ಸೊ ಬನ್ನಿ baheti Garments ಹತ್ರ. ಧನ್ಯವಾದಗಳು ಸಪೋರ್ಟ್ ಮಾಡಕ್ಕೆ, ಹಿಂಗೆ ಮಾಡ್ತಾ ಇರಿ. Thank you.
thank you sir, ನಮಸ್ತೆ.